ನಟಿ ರಮ್ಯಾ ವಿರುದ್ಧ ಅಶ್ಲೀಲ ಕಮೆಂಟ್ ಹಾಕಿದ್ದವರಿಗೆ ರಿಲೀಫ್ ಸಿಕ್ಕಿದೆ. ಈಗ ಏಳು ಆರೋಪಿಗಳಿಗೆ ಹೈಕೋರ್ಟ್ನಿಂದ ಷರತ್ತುಬದ್ಧ ಜಾಮೀನು ನೀಡಿದೆ. ಕೆ ಪ್ರಮೋದ್, ಮಂಜುನಾಥ್, ರಾಜೇಶ್, ಸಿವೈ ಓಬಣ್ಣ ಅವರಿಗೆ ಜಾಮೀನು ಸಿಕ್ಕಿದೆ. ಸ್ಯಾಂಡಲ್ವುಡ್ ನಟಿ ರಮ್ಯಾ ವಿರುದ್ಧ ಅಶ್ಲೀಲ ಕಮೆಂಟ್ ಮಾಡಿದವರಿಗೆ, ಡಿ ಬಾಸ್ ಫ್ಯಾನ್ಸ್ಗೆ ಈಗಾಗಲೇ ರಿಲೀಫ್ ಸಿಕ್ಕಂತಾಗಿದೆ. ಏಳು ಆರೋಪಿಗಳಿಗೆ ಹೈಕೋರ್ಟ್ನಿಂದ ಷರತ್ತುಬದ್ಧ ಜಾಮೀನು ನೀಡಲಾಗಿದೆ. K Pramod, Manjunath, Rajesh, C Y Obanna, T Gangadhar, K M Chinmay ಶೆಟ್ಟಿಗೆ ಜಾಮೀನು ನೀಡಲಾಗಿದೆ ಹೈಕೋರ್ಟ್ನಿಂದ. ಮತ್ತೊಬ್ಬ ಆರೋಪಿ ವಿಕಾಸ್ ಬಿಎಗೆ ನಿರೀಕ್ಷಣಾ ಜಾಮೀನು ನೀಡಲಾಗಿದ್ದು, ಈಗಾಗಲೇ ಆರೋಪಿ ಆರೋಪ ಪಟ್ಟಿಯನ್ನು ದಾಖಲಾಗಿರುವಂತಹ ಹಿನ್ನೆಲೆ ನ್ಯಾಯಾಧೀಶ ಶಿವಶಂಕರ್ ಅಮರಣ್ಣನವರ್ ಅವರಿಂದ ಪೀಠದಿಂದ ಜಾಮೀನು ನೀಡಲಾಗಿದ್ದು, ಒಂದು ಲಕ್ಷ ಬಾಂಡ್, ಒಂದು ಶ್ಯೂರಿಟಿ ಒದಗಿಸುವಂತೆ ಕೋರ್ಟ್ ಷರತ್ತುಬದ್ಧ ಜಾಮೀನು ನೀಡಿದೆ. ನಟಿ ರಮ್ಯಾ ವಿರುದ್ಧ ಅಶ್ಲೀಲ ಮೆಸೇಜ್ ಮಾಡಿದ್ರು. ಹೀಗಾಗಿ ನಟಿ ರಮ್ಯಾ ದೂರು ಕೂಡ ದಾಖಲಿಸಿದ್ರು ಪೊಲೀಸರಿಗೆ. ಅದಾದ ಬಳಿಕ ಹೈಕೋರ್ಟ್ನಲ್ಲಿ ಈಗ ಇತ್ಯರ್ಥ ಆಗಿದೆ ಒಂದು ಕೇಸೀಗ. ಒಂದು ಲಕ್ಷ ಬಾಂಡ್ ಮತ್ತು ಒಂದು ಶ್ಯೂರಿಟಿ ಒದಗಿಸುವಂತೆ ಕೋರ್ಟ್ ಷರತ್ತುಬದ್ಧ ಜಾಮೀನು ನೀಡಿದೆ. ಟಿ ಗಂಗಾಧರ್, ಕೆ ಎಂ ಓಬಣ್ಣ ಅವರಿಗೆ ಈಗಾಗಲೇ ಜಾಮೀನು ನೀಡಲಾಗಿದೆ.